ಇವತ್ತಿನ ದಿನ ನಮ್ಮ ಚೆನ್ನಮ್ಮ ಕಿತ್ತೂರಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿಗೆ ನಾವು ಕರ್ನಾಟಕ ಯುವ ರಕ್ಷಣಾ ವೇದಿಕೆಯ ಎಲ್ಲ ತಾಲೂಕು ಘಟಕದ ಪದಾಧಿಕಾರಿಗಳು ಒಂದು ಮನವಿ ಕೊಡಕ್ ಬಂದಿದ್ದೀವಿ. ಆ ವಿಷಯ ಏನಂದ್ರ, ಖಾಸಗಿ ಶಾಲೆಯ ಅವರು ಶಾಲಾ ಮಕ್ಕಳನ್ನ ಶಾ ಮನೆಯಿಂದ ಶಾಲೆಗೆ ಹಾಗೂ ಶಾಲೆಯಿಂದ ಮನೆಗೆ ಆ ಇದನ್ನ ಮಾ ಕರ್ಕೊಂಡ್ಬಂದು ಬಿಡಲು ಒಂದು ಸ್ಕೂಲ್ ಬಸ್ ಮಾಡಿರ್ತಾರ. ಆ ಬಸ್ಗಳು ಈಗಿನ ದಿನಮಾನಗಳ ಕೆಲವು ದಿನಗಳಿಂದ ಆ ಬಸ್ಸಿನ ಚಾಲಕರಾಗ್ಲಿ ಹಾಗೂ ಆ ಹುಡುಗರು ಹತ್ಸೋರು ಒಂದು ಸರಿಯಾದ ನಡತೆನೂ ಕಾಣ್ತಾ ಇಲ್ಲ. ಆಮೇಲೆ ಬೇಕಾಬಿಟ್ಟಿಯಾಗಿ ಬಸ್ ಓಡಿಸೋದು, ಆರ್ ಟಿ ಒ ರೂಲ್ಸ್ ಪ್ರಕಾರ ಅವ್ರ ಅದನ್ನ ನಿರ್ವಹಣೆ ಮಾಡ್ತಾ ಇಲ್ಲ ಅಂತ ಹೇಳಿ ನಮ್ಗೆ ಸಾಕಷ್ಟು ಆ ದೂರು ಬಂದಿದ್ದಾವ ಹಾಗೂ ನಾವು ನೋಡಿದೀವಿ. ಇದ ಬಾಳ ಕಡೆ ಅಪಘಾತ ಆಗತ್ತವ ಅವ್ರ ಅತಿಯಾಗಿ ರ್ಯಾಶ್ ಡ್ರೈವಿಂಗ್ ಮಾಡೋದ್ರಿಂದ. ಸಣ್ಣ ಮಕ್ಕಳನ್ನ ಹತ್ತಿಸ್ಕೊಂಡು ಹೋಗ್ತಿರ್ತಾರಂದ್ರ ಅವ್ರ ಜವಾಬ್ದಾರಿ ಬಾಳ ಇರ್ತೈತಿ. ಅದನ್ನ ಖಾಸಗಿ ಶಾಲೆಗಳು ಅರ್ಥಕೋಬೇಕು. ಆ ಕೆ- ಎಲ್ಲಾ ಎಲ್ಲಾ ಶಾಲೆ ಅಲ್ಲ, ಕೆಲವೊಂದ್ ಶಾಲೆಗಳಲ್ಲಿ ಅಂತ ಅವಾಂತರ ಆಗತ್ತವ. ಸೊ ಅದ್ರ ಬಗ್ಗೆ ನಾವು ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಗಮನ ಕೊಟ್ಟು ಆದಷ್ಟು ಬೇಗನೆ ಅವ್ರದ್ದೊಂದು ಮೀಟಿಂಗ್ ಮಾಡಿ ಖಾಸಗಿ ಶಾಲೆಯ ಶಾಲಾ ವಾಹನಗಳ ಆ, ಕಾನೂನು ಕ್ರಮ ಪ್ರಕಾರ ಸರ್, ಕಾನೂನು ಕ್ರಮ ಪ್ರಕಾರ ಯಾವ ಟೈಪ್ ನಿಮ್ಮ ಶಿಕ್ಷಣ ಇಲಾಖೆ ಕಾನೂನು ಇದೆ, ಆರ್ ಟಿ ಒ ಕಾನೂನು ಪ್ರಕಾರ ಅವರು ಸಿ ಸಿ ಕ್ಯಾಮ್ರಾ ಅಳವಡಿಸ್ಬೇಕು. ಎರಡನೇದ್ದು, ಸಣ್ಣ ಮಕ್ಕಳನ್ನ ಸಣ್ಣ ಮಕ್ಕಳು ಹುಡುಗ ಹುಡುಗಿ ಇಬ್ರು ಇರ್ತಾರ, ಅವ್ರನ್ನ ಶಾಲೆಯಿಂದ ಮನೆಯಿಂದ ಅವ್ರನ್ನ ಗಾಡಿ ಹತ್ಸಕ್ಕಾಗಲಿ ಇಳ್ಸಕ್ಕಾಗಲಿ ಒಬ್ರು ಲೇಡಿ ಆಯಾ ಇರ್ಬೇಕು, ಮಹಿಳೆ ಆಯಾ ಇರ್ಬೇಕು. ಆಮೇಲೆ ಡ್ರೈವರ್ ಯಾವುದೇ ಚಟಗಳನ್ನ, ಗುಟ್ಕಾ ತಿನ್ನೋದು, ಧೂಮಪಾನ, ಮದ್ಯಪಾನ ಮಾಡ್ತಿರ್ಬಾರ್ದು. ಅಂತವ್ರೆಲ್ಲ ಅವ್ರು ಸರಿಯಾಗಿ ಕೆಲಸ ಮಾಡ್ತಿದಾರಲ್ಲ ಅಂತ ಮೇಲ್ವಿಚಾರಣೆ ಮಾಡೋದು ಒಂದ್ ದೊಡ್ಡ ವಿಷಯ ಇದ್ದಿದ್ದಕ್ಕೆ ನಾವು ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಮನವಿ ಮಾಡತ್ತೀವಿ. ತಾವು ಅವ್ರನ್ನ ಮೀಟಿಂಗ್ ಕರೆದು ಇದ್ರ ಬಗ್ಗೆ ತಾವು ಆ, ಕಟ್ಟುನಿಟ್ಟಾದ ಒಂದು ಕಾನೂನು ಪಾಲನೆ ಮಾಡ್ಬೇಕಂತ ಹೇಳಿ ಎಲ್ಲರಿಗೂ ನೀವು ಒಂದು ಆ, ಎಲ್ಲರಿಗೂ ನೀವು ಒಂದು ಇದನ್ ಮಾಡ್ಬೇಕು. ಆಮೇಲೆ ನಾವು ನಿಮ್ಮಲ್ಲೇ ಮನವಿ ಮಾಡ್ಬೇಕು, ಯಾಕಂದ್ರ ನೀವು ನಿಮ್ಮಿಂದನ ಇದೇನಾರ ಸುಧಾರಣೆ ಆಗ್ಬೇಕಂತ ಹೇಳಿ ನಮ್ದೊಂದು ಆಶಯ ಇದೆ ನಮ್ಮ ಸಂಘಟನೆದ್ದು. ದಯವಿಟ್ಟು ತಾವು ಎಲ್ಲ ಖಾಸಗಿ ಶಾಲೆಯ ಆ ಅವ್ರ ಇವ್ರನ್ನ ಕರೆದು ಆಮೇಲೆ ಹೇಗೆ ನಡೀತಾ ಇದೆ, ಎ- ಎಲ್ಲಿ ಸಮಸ್ಯೆ ಆಗತ್ತೆ ಎಲ್ಲ ತಾವು ಮನಗೊಂಡು ಇದ್ರ ಬಗ್ಗೆ ಕ್ರಮ ತಗೋಬೇಕಂತ ಹೇಳಿ ನಮ್ಮ ಸಂಘಟನೆಯಿಂದ ನಾವು ಮನವಿ ಮಾಡ್ತೇವೆ ಸರ್. ಆ ಮನವಿಯನ್ನು ಕೊಡೋಕೆ ಇವತ್ತು ಇಲ್ಲಿ ಬಂದಿದ್ದೀವಿ.
ಕ್ಷೇತ್ರ ಶಿಕ್ಷಣ ಅಧಿಕಾರಿ ತುಂಬಾ ಸರ್, ಇದಕ್ಕೆ ನಿಮ್ದು ಉತ್ತರ ಯಾವ ತರ ಕ್ರಮ ತಗೋತೀರಿ?
ಕರ್ನಾಟಕ ಯುವ ರಕ್ಷಣಾ ವೇದಿಕೆ ತಾಲೂಕಾ ಅಧ್ಯಕ್ಷರು ಈಗಾಗಲೇ ಮನವಿಯನ್ನು ಕೊಟ್ಟಿದ್ದಾರೆ. ಶಾಲಾ ಖಾಸಗಿ ಶಾಲಾ ಕಾಲೇಜುಗಳ ವಾಹನಗಳ ಚಾಲಕರು ಮತ್ತು ಮಕ್ಕಳ ಸುರಕ್ಷತೆ ಕುರಿತಂತೆ ಅವರು ಮನವಿಯಲ್ಲಿ ನಾಲ್ಕರಿಂದ ಐ- ಐದು ಅಂಶಗಳನ್ನ ಇಟ್ಕೊಂಡು ಮನವಿಯನ್ನು ಸಲ್ಲಿಸಿದ್ದಾರೆ. ಈ ಮನವಿಗೆ ಸಂಬಂಧಪಟ್ಟಂತೆ ಆ, ನಾವು ಆನಂತರ ನಮ್ಮ ಶಿಕ್ಷಣ ಇಲಾಖೆ, ಆರ್ ಟಿ ಒ ಮತ್ತು ಪೊಲೀಸ್ ಇಲಾಖೆ ಸಹಕಾರದೊಂದಿಗೆ ಆ, ದಿನಾಂಕ ಹದಿನಾಲ್ಕು ಶನಿವಾರ ದಿವಸ ಮುಂಜಾನೆ ಹತ್ತು ಮೂವತ್ತಕ್ಕೆ ಖಾಸಗಿ ಆಡಳಿತ ಮಂಡಳಿ ಹಾಗೂ ಆ, ಅದನ್ನ ನಿರ್ವಹಣೆ ಮಾಡುತ್ತಿರುವವರು ಯಾರದಾರಲ್ಲ ಅವರ ಸಭೆಯನ್ನ ಕರೆದು ನಾವು ಕೊಟ್ಟಂತ ಮನವಿಯಲ್ಲಿ ಮಕ್ಕಳ ಸುರಕ್ಷತೆಗೆ ಸಂಬಂಧಿಸಿದಂತೆ ಏನ್ ತಾವು ಮನವಿ ಕೊಟ್ಟಿದ್ದಾರೆ, ಇದನ್ನ ನಮ್ಮ ತಾಲೂಕಾ ವ್ಯಾಪ್ತಿಯಲ್ಲಿ ಹಂಡ್ರೆಡ್ ಪರ್ಸೆಂಟ್ ಮೂರು ಇಲಾಖೆ ಸಹಕಾರದೊಂದಿಗೆ ಮಾಡ್ತೇವೆ ಅನ್ನುವಂತ ಮಾತನ್ನ ತಮಗೆ ಹೇಳ್ತೀನಿ.